ನಮ್ಮ ಸಂಪೂರ್ಣ ಜೀವನವು ಯೇಸುವಿನಲ್ಲಿ ಬೇರು ಹಾಕೊಂಡು ಬೆಳೆಯಬೇಕು. ಯೇಸುವಿನೊಂದಿಗೆ ಆಪ್ತ ಸಂಬಂಧವೇ ಬೇರು. ಬೇರಿಲ್ಲದ ಕ್ರೈಸ್ತ ಜೀವನವು ಹೊರಗಿನಿಂದ ಚೆನ್ನಾಗಿ ಕಾಣಬಹುದು, ಆದರೆ ಒಳಗಿನಿಂದ ಅದು ಒಣಗಿರ್ತದೆ.
ದೈನಂದಿನ ಧ್ಯಾನ. ನೀವು ಕ್ರಿಸ್ತ ಯೇಸುವನ್ನು ಸ್ವೀಕರಿಸಿದಂತೆ ಅವನಲ್ಲೇ ನಡೆಯಿರಿ, ಅವನಲ್ಲೇ ಬೇರು ಹಾಕಿಕೊಂಡು ಅವನಲ್ಲೇ ಕಟ್ಟಲ್ಪಟ್ಟು ನಂಬಿಕೆಯಲ್ಲಿ ಸ್ಥಿರರಾಗಿರಿ, ನಿಮಗೆ ಕಲಿಸಲಾದಂತೆ ಕೃತಜ್ಞತೆಯಲ್ಲಿ ಸಮೃದ್ಧರಾಗಿರಿ. ಕೊಲೊಸ್ಸೆಯವರಿಗೆ ಎರಡು ಅಧ್ಯಾಯ ಆರರಿಂದ ಏಳು. ದೇವರಿಚ್ಛೆ ಅಂದ್ರೆ ನಾವು ಯೇಸುಕ್ರಿಸ್ತನನ್ನು ಸ್ವೀಕರಿಸಿದವರು ಅವನಲ್ಲೇ ಬೇರು ಹಾಕಿಕೊಂಡು ಅವನಲ್ಲೇ ದೃಢವಾಗಿ ಸ್ಥಾಪಿತರಾಗಿ ಪ್ರತಿದಿನವೂ ಬೆಳೆಯಬೇಕು. ಆದರೆ ಇಂದಿನ ಕಾಲದಲ್ಲಿ ಅನೇಕರು ಕ್ರೈಸ್ತ ಜೀವನವನ್ನ ಹೊರಗಿನ ಒಬ್ಬ ಅಭ್ಯಾಸವಾಗಿ ಮಾತ್ರ ನಡೆಸ್ತಿದ್ದಾರೆ. ಅವರು ಕ್ರೈಸ್ತ ಜೀವನ ಎಂಬರೆ ನಾನು ಯೇಸುವನ್ನು ಸ್ವೀಕರಿಸಿದ್ದೇನೆ, ನಾನು ನಿಯಮಿತವಾಗಿ ಆರಾಧನೆಗೆ ಹೋಗುತ್ತೇನೆ, ನಾನು ನನ್ನ ಕಾಣಿಕೆ ಮತ್ತು ದಶಾಂಶವನ್ನು ಸರಿಯಾಗಿ ಕೊಡುತ್ತೇನೆ ಎಂದು ಭಾವಿಸುತ್ತಾರೆ. ಆದರೆ ಇದಕ್ಕಿಂತಲೂ ಮುಖ್ಯವಾದದ್ದು ನಮ್ಮ ಸಂಪೂರ್ಣ ಜೀವನವು ಯೇಸುವಿನಲ್ಲಿ ಬೇರು ಹಾಕಿಕೊಂಡು ಬೆಳೆಯಬೇಕು. ನಾವು ಬೀಜವನ್ನು ಬಿತ್ತಿದಾಗ ಅದು ನೆಲದಲ್ಲಿ ಬಿತ್ತಲಾಗುತ್ತೆ ಮತ್ತು ಮೇಲ್ಭಾಗದಲ್ಲಿ ಸುಂದರವಾದ ಗಿಡವಾಗಿ ಬೆಳೆಯೋದಕ್ಕಿಂತ ಮೊದಲು ಅದು ಭೂಮಿಯಲ್ಲಿ ಆಳವಾದ ಬೇರು ಹಾಕೊಳ್ಬೇಕು. ಬೇರ್ಗಳಿಲ್ಲದೆ ಬೆಳವಣಿಗೆ ಸಾಧ್ಯವಿಲ್ಲ. ಆಳವಾದ ಬೇರುಗಳಿಲ್ಲದೆ ಅದು ದೃಢವಾಗಿ ನಿಲ್ಲಲು ಸಾಧ್ಯವಿಲ್ಲ. ಸಣ್ಣ ಗಾಳಿ ಬಂದ್ರೂ ಅದು ಬಿದ್ದು ಹೋಗ್ತದೆ. ಕ್ರೈಸ್ತ ಜೀವನವು ಇದೇ ರೀತಿಯದು. ನಾವು ಯೇಸುವನ್ನು ಸ್ವೀಕರಿಸಿದ್ದೇವೆ ಎಂದು ಹೇಳುವುದಕ್ಕಿಂತಲೂ ಮುಖ್ಯವಾದದ್ದು ನಾವು ಯೇಸುವಿನಲ್ಲಿ ಬೇರು ಹಾಕಿಕೊಂಡಿದ್ದೇವೆಯೇ ಎಂಬ ಪ್ರಶ್ನೆಯಾಗಿದೆ. ಇಸ್ರಾಯೇಲಿಯರನ್ನು ನೋಡಿ, ಅವರು ಈಜಿಪ್ತಿನಿಂದ ಹೊರಬಂದರು, ಆದರೆ ಈಜಿಪ್ತಿನ ಮನೋಭಾವನೆ ಅವರೊಳಗಿಂದ ಹೊರಬರಲಿಲ್ಲ. ಅದೇ ರೀತಿ ಇಂದಿಗೂ ನಾವು ಚರ್ಚೆಗೆ ಬಂದಿರಬಹುದು, ಆದರೆ ಲೋಕದ ಮನೋಭಾವನೆ ಮತ್ತು ಸ್ನೇಹಗಳು ಉಳಿದಿದ್ದರೆ ಸಮಸ್ಯೆಗಳು ಮತ್ತು ಹೋರಾಟಗಳ ಮಧ್ಯೆ ನಾವು ದೃಢವಾಗಿ ನಿಲ್ಲಲು ಸಾಧ್ಯವಿಲ್ಲ. ಪ್ರಭು ಯೇಸು ಕ್ರಿಸ್ತನು ಹೇಳಿದ ಉಪಮೆಯಲ್ಲಿ ಬಂಡೆಯ ಮೇಲಿದ್ದ ಮಣ್ಣಿನಲ್ಲಿ ಬೀಜ ಬಿದ್ದಾಗ ಮಣ್ಣು ಆಳವಾಗಿರ್ಲಿಲ್ಲದ್ರಿಂದ ಅದು ಬೇಗ ಮೊಳೆಯಿತು. ಆದರೆ ಸೂರ್ಯನು ಹೊರಟಾಗ ಅದು ಸುಟ್ಟು ಹೋಯಿತು, ಬೇರಿರ್ಲಿಲ್ಲದ ಕಾರಣ ಅದು ಒಣಗಿ ಹೋಯಿತು. ಬಂಡೆಯ ಮೇಲಿದ್ದ ಮಣ್ಣಿನಲ್ಲಿ ಬೀಜ ಬಿದ್ದದ್ದು ಫಲ ಕೊಡ್ಲಿಲ್ಲದ ಕಾರಣವೇನೆಂದರೆ ಅದಕ್ಕೆ ಬೇರಿರ್ಲಿಲ್ಲ. ಯೇಸು ಕ್ರಿಸ್ತನು ಆ ಉಪಮೆಯನ್ನು ವಿವರಿಸಿದಾಗ ಬಂಡೆಯ ಮೇಲಿದ್ದ ಮಣ್ಣಿನಲ್ಲಿ ಬೀಜ ಬಿತ್ತಲ್ಪಟ್ಟವನು ಅಂದ್ರೆ ವಾಕ್ಯವನ್ನು ಕೇಳಿ ಕೂಡಲೇ ಸಂತೋಷದಿಂದ ಸ್ವೀಕರಿಸುವನು ಎಂದು ಹೇಳಿದ್ರು. ಆದರೆ ಅವನೊಳಗ ಬೇರಿಲ್ಲದ ಕಾರಣ ಸ್ವಲ್ಪ ಕಾಲ ಮಾತ್ರ ನಿಲ್ಲುತ್ತಾನೆ ಮತ್ತು ವಾಕ್ಯಕ್ಕಾಗಿ ಸಂಕಟ ಅಥವಾ ಹಿಂಸೆ ಬಂದಾಗ ಕೂಡಲೇ ಅವನು ತಪ್ಪಿ ಹೋಗುತ್ತಾನೆ. ಯೇಸುವಿನೊಂದಿಗೆ ಆಪ್ತವಾದ ಸಂಬಂಧವೇ ಬೇರು. ಬೇರಿಲ್ಲದ ಕ್ರೈಸ್ತ ಜೀವನವು ಹೊರಗೆ ಚೆನ್ನಾಗಿ ಕಾಣಬಹುದು, ಆದರೆ ಒಳಗೆ ಅದು ಒಣಗಿರ್ತದೆ. ಬೇರು ಇಲ್ದವರು ಪರೀಕ್ಷೆ ಬಂದಾಗ್ಲೇ ತಕ್ಷಣವೇ ಸಂಕಟದಲ್ಲಿ ಮುಳುಗುತ್ತಾರೆ. ಒಂದ್ ಸಮಸ್ಯೆ ಉದ್ಭವಿಸಿದಾಗ ಅವರು ಇತರನ್ನ ದೋಷಾರೋಪಣೆ ಮಾಡಿ ಸಭೆಯನ್ನು ಬಿಟ್ಟು ಹೋಗ್ತಾರೆ. ಯಾರಾದ್ರೂ ಅವರನ್ನ ನೋಯಿಸಿದ್ರೆ ಅವರು ದೇವರನ್ನು ದೂರವಾಗುತ್ತಾರೆ. ಇದಕ್ಕೆ ಕಾರಣ ಅವರು ಕ್ರಿಸ್ತನಲ್ಲಿ ಆಳವಾಗಿ ಬೇರು ಹಾಕಿಲ್ಲ. ಆಳವಾಗಿ ಬೇರು ಹಾಕದ ಕ್ರೈಸ್ತ ಜೀವನವು ತುಂಬಾ ಅಪಾಯಕರವಾಗಿದೆ. ಹೊರಗೆ ಆರಾಧನೆ, ಹಾಡು, ಸಭೆಯಲ್ಲಿ ಹೊಣೆಗಾರಿಕೆ, ದೇವರಿಗೆ ಸೇವೆ ಇವೆ. ಆದರೆ ಒಳಗೆ ಕಹಿ, ಹೆಮ್ಮೆ, ಹಸ್ದು, ಇತರರತ್ತ ಕ್ಷಮಿಸದ ಮನಸ್ಸು ಮತ್ತು ಗುಪ್ತ ಪಾಪ ಇವೆ. ನೀವು ಕ್ರಿಸ್ತನಲ್ಲಿ ಬೇರಾಕಿದ್ಲಾ? ಯಹೂದ ಮನೆತನದಿಂದ ಉಳಿದವರು ಮತ್ತೆ ಕೆಳಗೆ ಬೇರು ಹಾಕಿ ಮೇಲಕ್ಕೆ ಹಣ್ಣು ಕೊಡ್ತಾರೆ. ಎರಡು ರಾಜರು ಹತ್ತೊಂಬತ್ತು ಮೂವತ್ತು. ಪ್ರಭು ಯೇಸು ಕ್ರಿಸ್ತನ ಕೃಪೆ, ತಂದೆಯ ಪ್ರೀತಿ ಮತ್ತು ಪರಿಶುದ್ಧ ಆತ್ಮನ ಸಂಗಡಿಕೆ ನಿಮ್ಮೊಡನೆ ಇರಲಿ. ಆಮೆನ್.